ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುವನ್ನ ಕಾಪಾಡಿದ್ದಕ್ಕೋಸ್ಕರ ರಾಮಾಚಾರಿ ಸೀತಾ ಲಕ್ಷ್ಮಿಯನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡೇ ಬಿಟ್ರ. ಆಗಿದ್ರೆ ಚಾರು ಬದುಕಲ್ಲಿ ಅಲ್ಲುಲ್ಲ ಕಲ್ಲುಲ್ಲ, ಚಾರುಗೆ ನಿಜವಾಗ್ಲೂ ಕೂಡ ಸತ್ಯ ಗೊತ್ತಾಗಿ ಹೋಯ್ತಾ? ಚಾರುನ ಕಾಪಾಡೋಕೆ ಕಿಟ್ಟಿ ಬಂದಾಯ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಜಯಸಿಂಹಗೆ ಪಾಠ ಕಲಿಸ್ಬೇಕು ಅಂತ ಜಯಸಿಂಹ ಮನೆಗೆ ಬರ್ತಾರೆ. ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಚಾರು ಮೇಡಮ್ ಕಿಡ್ನಾಪ್ ಆಗಿದ್ದಾರೆ ಅಂದರೆ ಅದನ್ನು ಮಾಡಿಸಿರೋದು ಜಯಸಿಂಹನೇ ಅಂತ. ಅದೇ ಕಾರಣಕ್ಕೋಸ್ಕರ ನೀನು ಬದುಕಿದ್ರಲ್ವ ನನ್ನ ಹೆಂಡತಿಗೆ ತೊಂದರೆ ಕೊಡೋದು, ನಮ್ಮನ್ನು ದೂರ ಮಾಡ್ತೀನಿ ಅಂತ ಹೇಳೋದು, ನಿನ್ನ ಕಥೆಯನ್ನೇ ಮುಗಿಸ್ಬಿಟ್ರೆ ಎಲ್ಲ ಕೂಡ ಮುಗ್ದು ಹೋಗುತ್ತಲ್ಲ, ನನ್ನ ಹೆಂಡತಿಗಿರೋ ಥ್ರೆಟ್ ಕೂಡ ಮುಗ್ದು ಹೋಗುತ್ತಲ್ಲ ಅಂತ ಹೇಳಿ ಇಲ್ಲಿ ಜಯಸಿಂಹನನ್ನೇ ಮುಗಿಸ್ತೀನಿ ಅಂತ ಹೇಳಿ ಮುಂದಾಗ್ಬಿಡ್ತಾರೆ. ಇಲ್ಲಿ ರಾಮಾಚಾರ್ಯ ನೀನು ಮುಗ್ಸೋಕ್ ಮುನ್ನ ನಿನ್ನ ಹೆಂಡತಿ ಕತೆ ಮುಗಿಯತ್ತೆ ಅಂತ ಹೇಳಿ ಇಲ್ಲಿ ಜಯಸಿಂಹ ಅವರ ಹೆಂಡತಿ ಇರ್ತಕ್ಕಂಥ ಆ ಒಂದು ವಿಡಿಯೋವನ್ನು ತೋರಿಸ್ತಾರೆ. ಅಲ್ಲಿ ಅವರ ಹೆಂಡತಿ ಲೈವಲ್ಲಿ ತೋರಿಸ್ತಿದ್ದಾರೆ, ಅಲ್ಲೇ ಚಾರು ಇದ್ದಾಳೆ. ಬಟ್ ಚಾರು ಗೊತ್ತಾಗ್ತಿಲ್ಲ ತನ್ನ ಗಂಡ ವಿಡಿಯೋನ ನೋಡ್ತಿದ್ದಾನೆ ಅಂತ. ಅವ್ರ ಕಡೆ ರೌಡಿಗಳಿಗೆ ನಾ ನೀವೆಲ್ಲ ಕೂಡ ಗನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದ ಅಲ್ವಾ, ನಾನು ಹೇಳಿದ ತಕ್ಷಣ ಹಾಗೆ ಶೂಟ್ ಮಾಡಿಬಿಡಿ, ಯಾವುದೇ ಕಾರಣಕ್ಕೂ ಕೂಡ ಹಿಂಜರಿಬೇಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಮಾತನ್ನ ಕೇಳಿದ ಇಲ್ಲಿ ರಾಮಾಚಾರಿ ಹೆದ್ರೋಕೆ ಶುರು ಆಗ್ತಾನೆ. ತದನಂತರ ಕಾಲ್ ಕಟ್ ಆಗುತ್ತೆ. ನಂತರ ಇಲ್ಲಿ ರಾಮಾಚಾರ್ಯನಿಗೆ, ನೋಡು ನಿನ್ಗೊಂದು ಆಪ್ಷನ್ ಇದೆ, ನನ್ನ ಮಗಳು ನಿನಗೋಸ್ಕರ ಕಾಯ್ತಿದ್ದಾಳೆ, ನೀನು ಹೋಗಿ ಅವಳ ಜೊತೆ ಮಾತಾಡಬೇಕು, ನೀನು ಅವಳನ್ನ ಎಷ್ಟು ಪ್ರೀತಿ ಮಾಡ್ತಿದ್ಯಾ ಅಂತ ಕೂಡ ಹೇಳಬೇಕು, ಆ ಜೊತೆಗೆ ಅವಳನ್ನ ಮದುವೆ ಆಗೋದಕ್ಕೆ ಒಪ್ಕೋಬೇಕು, ಆಗ ಮಾತ್ರ ನಿನ್ನ ಹೆಂಡತಿ ಬದುಕುಳಿಯೋಕೆ ಸಾಧ್ಯ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿನ್ನ ಹೆಂಡತಿ ಬದುಕುಳಿಯೋದಿಲ್ಲ, ನಿನ್ನ ಹೆಂಡತಿ ಕಥೆಯನ್ನು ಈಗಲೇ ಮುಗಿಸ್ಬಿಡ್ತೀನಿ, ಏನು ಮಾಡ್ಕೋತೀಯ ನೀನು, ಯಾವುದೇ ಕಾರಣಕ್ಕೂ ನಿನ್ನ ಹೆಂಡತಿನ ಬದುಕಿಸ್ಕೊಳ್ಳೋಕೆ ನಿನ್ನಿಂದ ಸಾಧ್ಯನೇ ಇಲ್ಲ ಅಂತ ಹೇಳಿ ಜಯಸಿಂಹ ಹೇಳಿದಾಗ ಇಲ್ಲಿ ಏನು ಮಾಡಬೇಕು ಅನ್ನೋದೇ ಇಲ್ಲಿ ನಿಜವಾಗ್ಲೂ ರಾಮಾಚಾರಿಗೆ ತೋಚ್ತಾ ಇಲ್ಲ. ಏನು ಮಾಡಲಿ ಅಂತ ಹೇಳಿ ಒದ್ದಾಡ್ತಿದ್ದಾರೆ. ನೋಡು ನಿನಗೆ ಇಪ್ಪತ್ತು ನಿಮಿಷ ಟೈಮ್ ಇದೆ, ಇಪ್ಪತ್ತು ನಿಮಿಷದಲ್ಲಿ ನನ್ನ ಮಗಳು ಬರ್ತಾಳೆ, ನನ್ನ ಮಗಳಿಗೆ ನೋವಾಗದಿರೋ ರೀತಿ ನಡ್ಕೋಬೇಕು, ಅವಳನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಬೇಕು, ಜೊತೆಗೆ ನನ್ನ ಮಗಳು ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ನೀನು ಖುಷಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ, ಅದಕ್ಕೆ ಕಾರಣ ಆದಂಥ ನಿನ್ನ ಹೆಂಡತಿಯ ಚಾರುಲತಾ ಕಥೆಯನ್ನು ಕೂಡ ಮುಗಿಸ್ಬೇಕಾಗತ್ತೆ ಅಂತ ಹೇಳಿ ಜಯಸಿಂಹ ಎಚ್ಚರಿಕೆ ಕೊಡ್ತಾರೆ. ಇಪ್ಪತ್ತು ನಿಮಿಷ ಟೈಮನ್ನು ಕೊಡ್ತಾರೆ. ಇಪ್ಪತ್ತು ನಿಮಿಷದಲ್ಲಿ ಇಲ್ಲಿ ರಾಮಾಚಾರಿ ತೀರ್ಮಾನವನ್ನು ತಗೋಬೇಕಾಗತ್ತೆ. ಈಗ ನನ್ನ ಮಗಳು ಬರ್ತಾಳೆ, ಅವಳ ಹತ್ರ ಏನಾದರೂ ಈ ವಿಷಯ ಹೇಳಿದ್ರೆ ನಿನ್ನ ಹೆಂಡತಿ ಕತೆ ಕೂಡ ಅಲ್ಲಿ ಮುಗಿದು ಹೋಗುತ್ತೆ ಅನ್ನೋದನ್ನ ಕೂಡ ಎಚ್ಚರಿಕೆ ಕೊಟ್ಟು ಹೋಗಿರ್ತಾರೆ. ಈ ಕಡೆ ಆ ಹುಡುಗಿ ರಾಮಾಚಾರಿನ ನೋಡಿದೆ ಖುಷಿ ಪಡ್ತಾಳೆ. ಚಾರು ಬ್ಯಾಗನ್ನ ತನಗೆ ತಂದಿರೋ ಗಿಫ್ಟ್ ಅನ್ಕೋತಾಳೆ. ತದನಂತರ ಮನೆಗೆ ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾಳೆ. ಒಳಗಡೆ ಕರ್ಕೊಂಡು ಬರ್ತಿದ್ದಾಗೆ ಇಲ್ಲಿ ಅಪ್ಪ ನೋಡಿ ಯಾರು ಬಂದಿದ್ದಾರೆ, ರಾಮಾಚಾರಿ ಅಂತ ಹೇಳಿ ಅಪ್ಪನ ಮುಂದೆ ಹೇಳ್ತಾ ಇದ್ರೆ ಈ ಕಡೆ ಅಪ್ಪ ಬನ್ನಿ ಅಡಿ ಅಂದ್ರೆ ಕೂತ್ಕೊಳ್ಳಿ ಅಂತ ಹೇಳಿ ಏನು ಎಷ್ಟು ಮಟ್ಟಿಗೆ ಸತ್ಕರಿಸ್. ಇಲ್ಲಿ ರಾಮಾಚಾರಿ ಹತ್ರ ಸೀತಾಲಕ್ಷ್ಮಿ ಅಮ್ಮ ಏನೋ ಮಾತಾಡಬೇಕು ಅಂತ ಮುಂದಾಗ್ತಾರೆ. ಬಟ್ ಅದಕ್ಕೆ ಅವಕಾಶ ಮಾಡಿಕೊಡೋದೇ ಇಲ್ಲ ಇಲ್ಲಿ ಜಯಸಿಂಹ ಅವರ ಭಾಮ ಇದ ಅಂತೂ ಎಲ್ಲ ರೆಡಿ ಆಗಿದೆ, ನಮ್ಮ ಕಡೆ ಹುಡುಗರು ಎಲ್ಲ ರೆಡಿ ಆಗಿದ್ದಾರೆ, ಇನ್ನೊಂದು ಇಪ್ಪತ್ತು ನಿಮಿಷ ಇರೋದಷ್ಟೇ, ಏನಾದರೂ ಆಗಿದ್ದಾಗಿಲ್ಲ ಅಂದರೆ ಹಾಗೆ ಕಥೆಯನ್ನೇ ಮುಗ್ದು ಹೋಗುತ್ತೆ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಅಲ್ಲೇನೆ ಎಚ್ಚರಿಸ್ತಾನೇ ಇದ್ದಾರೆ ರಾಮಾಚಾರಿನ. ತದನಂತರ ಇಲ್ಲಿ ಸೀತಾಲಕ್ಷ್ಮಿ ರಾಮಾಚಾರಿನ ಕರ್ಕೊಂಡು ಅವಳ ರೂಮಿಗೆ ಹೋಗ್ತಾಳೆ. ರೂಮಿಗೆ ಕರ್ಕೊಂಡು ಹೋಗಿದ್ದೆ, ಕಣ್ಮುಚ್ಚಿ ನಿಂಗೆ ಸರ್ಪ್ರೈಸ್ ಇದೆ ಅಂತ ಹೇಳಿ ಕರೆದುಕೊಂಡು ಹೋಗಿದ್ದೆ. ಅಲ್ಲಿ ತಾನು ರಾ ಶ್ರೀರಾಮನ ಒಂದು ವಿಗ್ರಹಕ್ಕೆ ಪೂಜೆ ಮಾಡ್ತಿರೋ ರೀತಿಯನ್ನ ತೋರಿಸ್ತಾಳೆ. ಅದನ್ನ ನೋಡಿದ ರಾಮಾಚಾರಿಗೆ ಶಾಕ್ ಆಗುತ್ತೆ. ನೋಡು ರಾಮಾಚಾರಿ, ನೀನ್ ನನಗೆ ರಾಮ ಸೀತೆಯ ಬ್ಯಾಗನ್ನ ತಂದು ಕೊಟ್ಟಿದ್ಯಾ, ಆದ್ರೆ ನನ್ನ ಹತ್ರ ಬರೀ ರಾಮ ಇದ್ದಾನೆ. ಈ ವಿಗ್ರಹಕ್ಕೆ ನಾನು ಪ್ರತಿದಿನ ಪೂಜೆ ಮಾಡ್ತೀನಿ ಗೊತ್ತಾ? ನಿಜ ಹೇಳಬೇಕು ಅಂದ್ರೆ ಈ ವಿಗ್ರಹನ ತರೋಕ್ ಹೋದಾಗ ಅದು ನನಗೆ ಸಿಗ್ಲೇ ಇಲ್ಲ. ಬೇರೆ ಹುಡುಗಿ, ಅದು ನನ್ನ ಕ್ಲಾಸ್ಮೇಟೇ ಆಗಿದ್ಲು, ಅವಳಿಗೂ ನನಗೂ ಅಷ್ಟಕ್ಕಷ್ಟೇ, ಅವಳು ತೊಗೊಂಬಿಟ್ಟಿದ್ಲು. ಆದರೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಕೇಳ್ಕೊಂಡೆ, ಫೈನಲಿ ಕಿತ್ಕೊಂಡೆ ಅಂತಾನೆ ಹೇಳ್ಬೋದು. ಅವಳ ಹತ್ರ ತೊಗೊಂಬಿಟ್ಟೆ ಅಂತ ಹೇಳ್ತಾಳೆ ಅಲ್ಲಿ ಸೀತಾಲಕ್ಷ್ಮಿ. ಆಗ ರಾಮಾಚಾರಿ ಗೊತ್ತಾಗ್ಬಿಡತ್ತೆ ಅದು ಬೇರೆ ಯಾರೂ ಅಲ್ಲ ಚಾರು ಅಂತ. ಯಾಕಂದ್ರೆ ಚಾರು ಕೂಡ ಅವತ್ತು ಬಂದು ನಾನು ರಾಮನ ವಿಗ್ರಹ ತಗೊಂಡಿದ್ದೆ, ನನ್ನ ಕ್ಲಾಸ್ಮೇಟ್ ಬಂದಿದ್ಲು, ಅವಳಿಗೆ ಯಾವಾಗಲೂ ನನ್ನ ವಿರುದ್ಧವಾಗಿ ಗೆಲ್ಲಬೇಕು ಅನ್ನುವ ಆಸೆ. ಅದೇ ಕಾರಣಕ್ಕೆ ಅವಳು ತನ್ನ ಹುಡುಗಂಗೆ ಕೊಡಬೇಕು ಅಂತ ಕೇಳಿದಾಗ ನನಗೆ ಮನಸ್ಸು ಬೇಡ, ಕೊಡೋದು ಬೇಡ ಅಂತ ಅನ್ನಿಸ್ಲಿಲ್ಲ. ಜೊತೆಗೆ ನನ್ನ ವಿರುದ್ಧ ಗೆಲ್ಲಬೇಕು ಅಂತ ಯಾವಾಗಲೂ ಆಸೆ ಪಡ್ತಾಳೆ. ಈ ಮುಖಾಂತರನಾದರೂ ಗೆದ್ದೆ ಅಂತ ಅಂದ್ಕೊಂಡು ವಿಶ್ ಅದನ್ನು ಸುಮ್ಮನೆ ಆಗಲಿ ಅಂತ ಹೇಳಿ ನಾನು ಆ ವಿಗ್ರಹನ ಕೊಟ್ಟು ಬಂದೆ ಅಂತ ಹೇಳಿದ ಮಾತುಗಳು ಇಲ್ಲಿ ರಾಮಾಚಾರಿಗೆ ನೆನಪಾಗ್ಬಿಡತ್ತೆ. ನಂತರ ರಾಮಾಚಾರಿ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ ಅಂತ ಹೇಳಿ ತನ್ನ ಪ್ರೀತಿಯನ್ನ ಹೇಳ್ಕೊತಾಳೆ ಸೀತಾಲಕ್ಷ್ಮಿ. ಅತ್ತ ಕಡೆ ಚಾರು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಎಲ್ಲ ರೌಡಿಗಳು ಏನನ್ನೋ ಕೂಡ ಹೇಳ್ತಿಲ್ಲ, ಯಾರನ್ನ ಕಿಡ್ನಾಪ್ ಮಾಡಿರ್ಬೋದು, ಯಾಕೆ ಏನು ಅನ್ನೋ ಪ್ರಶ್ನೆಗಳು. ಅದರ ಜೊತೆಗೆ ಈ ಕಡೆ ಜಯಸಿಂಹ ಭಾಮೈದ ಅಂತೂ ನಾನು ಲೈವಲ್ಲೇ ಇದ್ದೀನಿ, ಇನ್ನೂ ಲೈನಲ್ಲೇ ಇದ್ದೀನಿ, ನೀವು ಲೈನಲ್ಲೇ ಇರಿ, ನಾನು ಯಾವ ಕ್ಷಣದಲ್ಲಿ ಬೇಕಾದರೂ ಹೇಳ್ಬೋದು, ಹೇಳಿದ ಕ್ಷಣನೇ ಕಥೆಯನ್ನು ಮುಗಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ರಾಮಾಚಾರಿಗೆ ಇದು ಕೇಳಿಸ್ತಾ ಇದೆ. ಇಲ್ಲಿ ರಾಮಾಚಾರಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ ಕೊಡ್ತಿದ್ದಾರೆ ಇಪ್ಪತ್ತು ನಿಮಿಷ ಮುಗೀತದೆ ಮುಗೀತದೆ ಅಂತ, ಇನ್ನಿರೋದೇ ಒಂದು ಐದು ನಿಮಿಷ ಎರಡು ನಿಮಿಷ ಅಂತ ಹೇಳ್ತಾನೆ ಇದ್ದಾರೆ. ಲೈನರೇ ಇರಿ, ಹೇಳಿದ ತಕ್ಷಣ ಮುಗಿಸಿ ಕಥೆಯನ್ನ ಅಂತ ಕೂಡ ಹೇಳ್ತಿದ್ದಾರೆ. ಇಲ್ಲಿ ರಾಮಾಚಾರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರ ನಡುವೆ ಇತ್ತ ಕಡೆ ಸೀತಾಲಕ್ಷ್ಮಿ, ಏನ್ ರಾಮಾಚಾರಿ, ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ದೀನಿ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀನಿ, ಆದ್ರೆ ನೀನ್ ಮಾತ್ರ ಯಾವುದೇ ರೀತಿ ಏನು ಮಾತಾಡದೆ ಸುಮ್ಮನೆ ಇದೆಯಲ್ಲ, ಹಾಗಿದ್ರೆ ನಿನ್ಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತ ಕೇಳ್ಬಿಡ್ತಾಳೆ. ಈ ಕಡೆ ರಾಮಾಚಾರಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಮೌನವಾಗಿದ್ರೆ ಈ ಕಡೆ ಜಯಸಿಂಹ ಕೂಡ ಲೈನಲ್ಲೇ ಇದ್ದಾರೆ, ಇನ್ ಎರಡು ನಿಮಿಷ ಅಷ್ಟೇ ಮುಗೀತಿದ್ದಾಗೆ ಮುಗಿಸಿ ಅಂತ ಹೇಳ್ಬಿಡು ಅಂತ ಹೇಳ್ತಿದ್ದಾಗೆ ಈ ಕಡೆ ರಾಮಾಚಾರಿ, ಇಲ್ಲ ನಾನು ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ, ಎಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತೀನಿ ಅಂದ್ರೆ ಇಡೀ ಜಗತ್ತಲ್ಲೇ ಯಾರೂ ಇಷ್ಟಪಡುವುದಿಲ್ಲ, ಅಷ್ಟು ಪ್ರೀತಿ ಮಾಡ್ತೀನಿ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. Because Seethalakshmi ನನಗೆ ಅನ್ಕೋತಿದ್ದಾರೆ. ಬಟ್ ರಾಮಾಚಾರಿ ಚಾರುನ ನೆನಪು ಮಾಡಿಕೊಂಡು ಚಾರುಗೆ ಹೇಳಿದ ಮಾತುಗಳನ್ನೇ ಇಲ್ಲಿ ಹೇಳ್ತಿದ್ದಾರೆ. ಈ ಒಂದು ಜೀವಕ್ಕೆ ನಿಮ್ಮನ್ ಬಿಟ್ರೆ ಬೇರೆ ಯಾರೂ ಅಲ್ಲ, ನೀವೇ ನನ್ನ ಪ್ರಾಣ, ನೀವೇ ನನ್ನ ಜೀವ ಅಂತ ಕೂಡ ಹೇಳ್ತಿದ್ದಾರೆ. ಆದ್ರೆ ಸೀತಾಲಕ್ಷ್ಮಿ ಇದೆಲ್ಲವನ್ನ ಕೂಡ ತನಗೆ ಅಂತಾನೆ ಅನ್ಕೋತಿದ್ದಾರೆ. ಬಟ್ ರಾಮಾಚಾರಿ ಕಣ್ಮುಂದೆ ಇರ್ತಕ್ಕಂಥದ್ದು ಚಾರು. ನಿಜವಾಗ್ಲೂ ರಾಮಾಚಾರಿಗೆ ಆ ಮಾತಿನ ಜೊತೆಗೆ ನೋವು ಕೂಡ ಆಗ್ತದೆ. Because ಚಾರು ಕೇಳಿದ್ಲು, ನಿನ್ನ ಜೀವನದಲ್ಲಿ ಇನ್ನೊಂದು ಹುಡುಗಿ ಬಂದರೆ ಅಂದಾಗ ನೀವೇ ನನ್ನ ಬಾಳಿನ ಸುಂದರಿ ಇದ್ದಾರೆ ಅಂತ ಹೇಳ್ತೀನಿ ಅಂತ. ದೇವರೇ ಪ್ರತ್ಯಕ್ಷವಾಗಿ ಬೇರೆ ಮದುವೆ ಆಗು ಅಂದರೆ ಏನು ಮಾಡ್ತೀಯ ಅಂದಾಗ ದೇವರನ್ನೇ ಪೂಜಿಸೋದನ್ನೇ ಬಿಟ್ಬಿಡ್ತೀನಿ, ದೇವ್ರ ಮೇಲಿರೋ ನಂಬಿಕೆನೇ ಹೋಗ್ಬಿಡುತ್ತೆ, ಆದರೆ ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ರಾಮಾಚಾರಿ ಹೇಳಿದ್ರು. ಆದರೆ ಇವತ್ತು ಚಾರುಗೋಸ್ಕರ ಮಗುದದ್ದು ಹೆಣ್ಣಿಗೆ ಪ್ರೀತಿಯನ್ನ ಹೇಳ್ಕೋಬೇಕಾಗಿದೆ. ಬಟ್ ಕಣ್ಣು ಮುಂದೆ ಚಾರು ಇದ್ರು ಹೇಳ್ತಿರೋದು ಮಾತ್ರ ಸೀತಾಲಕ್ಷ್ಮಿಗೆ. ಇಲ್ಲಿ ಸೀತಾಲಕ್ಷ್ಮಿ ಅಂತೂ ತುಂಬಾನೇ ಖುಷಿ ಪಟ್ಬಿಡ್ತಾಳೆ. ನಂತರ ಇಲ್ಲಿ ಹಗ್ ಮಾಡ್ಕೋತಾಳೆ. ಬಟ್ ಫೈನಲಿ ಇಲ್ಲಿ ಆಯ್ತಲ್ಲ, ಮುಗೀತು, ಏನು ಮಾಡಬೇಡಿ ಅವಳಿಗೆ, ನಾವು ಹೇಳ್ತೀವಿ ಆಗ ಬಿಟ್ಟು ಕಳಿಸಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಅದು ಕೂಡ ರಾಮಾಚಾರಿಗೆ ಕೇಳಿಸುತ್ತೆ. ಏ ಏನು ಮಾಡಬೇಡಿ ಕಂಡ್ರು ಅವಳಿಗೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ರೌಡಿಗಳು ಹೇಳ್ತಾರೆ. ಇದೆಲ್ಲವೂ ಕೂಡ ಚಾರುಗೆ ಕನ್ಫ್ಯೂಷನ್ ಆಗ್ತದೆ. ತದನಂತರ ಹೊರಗಡೆ ಬರ್ತಿದ್ದಾಗ ಇಲ್ಲಿ ಸೀತಾಲಕ್ಷ್ಮಿ ತನ್ನ ಕೈಯಾರೆ ತಾನೇ ಕಾಫಿ ಮಾಡ್ಕೊಂಡು ಬಂದಿದ್ದಾಳೆ ರಾಮಾಚಾರಿಗೆ. ಕಾಫಿ ಹೇಗಿದೆ ರಾಮಾಚಾರಿ, ನಾನೇ ಫಸ್ಟ್ ಟೈಮ್ ನನ್ನ ಹುಡುಗನಿಗೋಸ್ಕರ ಕಾಫಿ ಮಾಡಿರೋದು ಅಂತ ಕೂಡ ಹೇಳ್ತಿದ್ದಾಳೆ. ಈ ಕಡೆ ರಾಮಾಚಾರಿ ಕೂಡ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಆ ಕಡೆ ನಿಜವಾಗ್ಲೂ ಮುರಾರಿ ಮತ್ತೆ ಚ ಜಾನಕಿ ಅಮ್ಮ ಇಬ್ರು ಕೂಡ ಗಾಬರಿ ಆಗಿದ್ದಾರೆ. ರಾಮಾಚಾರಿ ಕಾಲ್ ಮಾಡು ಅಂತಿದ್ದಾರೆ. ರಾಮಾಚಾರಿ ಕಾಲ್ ಮಾಡ್ತಿದ್ದಾರೆ ಮುರಾರಿ, ಬಟ್ ರಾಮಾಚಾರಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಇತ್ತ ಕಡೆ ಸೀತಾಲಕ್ಷ್ಮಿಗೆ ಹೋಗಿ ಬರ್ತೀನಿ ಅಂತ ರಾಮಾಚಾರಿ ಹೇಳಿ ಹೊರಡ್ತಾರೆ. ನೋಡು, ನಿನ್ನ ಹೆಂಡ್ತಿನ ನಾನು ಬಿಟ್ಟಿದ್ದೇನೆ, ನಿನ್ನ ಹೆಂಡತಿ ಮನೆಗೆ ಹೋಗೋಷ್ಟರಲ್ಲಿ ಬರ್ತಾಳೆ. ನನ್ನ ಮಗಳು ಯಾವುದೇ ಕಾರಣಕ್ಕೂ ಸಂಕಟ ಅನುಭವಿಸಬಾರ್ದು, ಖುಷಿಯಾಗಿರ್ಬೇಕು. ಮತ್ತೆ ಇದೇ ರೀತಿ ಏನಾದರೂ ಆದರೆ ಖಂಡಿತ ನಿನ್ನ ಹೆಂಡತಿ ಕಥೆಯನ್ನು ಮುಗಿಸ್ಬೇಕಾಗತ್ತೆ. ನನ್ನ ಮಗಳು ಸೀತಾಲಕ್ಷ್ಮಿ ಖುಷಿಯಾಗಿರ್ಬೇಕು, ನೀನು ಸೀತಾಲಕ್ಷ್ಮಿಯನ್ನ ಮದುವೆ ಆಗಲೇಬೇಕು, ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನನ್ನ ಮಗಳು ಅಲ್ಲಿ ಬಾಯ್ ಮಾಡ್ತಿದ್ದಾಳೆ, ನಿನ್ನನ್ನೇ ನೋಡ್ತಿದ್ದಾಳೆ, ಅವಳಿಗೆ ಬಾಯ್ ಹೇಳು ಅಂತ ಹೇಳಿ ರಾಮಾಚಾರಿ ಕೈಯಿಂದ ಜಯಸಿಂಹರು ಅವರ ಮಗಳಿಗೆ ಬಾಯನ್ನ ಹೇಳಿಸ್ತಾರೆ. ತದನಂತರ ರಾಮಾಚಾರಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಹೆಂಡ್ತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೆಂಡತಿಯನ್ನ ಬಿಟ್ಟು ಮಗದೊಂದು ಮದುವೆ ಆಗೋದಕ್ಕೆ ರಾಮಾಚಾರಿ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ. ಹಾಗಿದ್ರೆ ಕಿಟ್ಟಿ ಬಂದು ಚಾರುವನ್ನು ಕಾಪಾಡ್ತಾರೆ? ಖಂಡಿತ ಇಲ್ಲ, ಯಾವುದೇ ರೀತಿ ಕಿಟ್ಟಿ ಆಗಮನ ಆಗೋದಿಲ್ಲ. ಅವರೇ ಚಾರುನ ಬಿಟ್ಟು ಕಳಿಸ್ತಾರೆ. ಬಟ್ ಚಾರುಗೆ ಯಾರು ಮಾಡಿದ್ದು ಅನ್ನೋ ಯಕ್ಷ ಪ್ರಶ್ನೆಯ ಜೊತೆಗೆ ಸಾಕಷ್ಟು ಅನುಮಾನಗಳು ಕೂಡ ಬರ್ತವೆ. ಜೊತೆಗೆ ದಿನೇ ದಿನೇ ರಾಮಾಚಾರಿ ಚಾರುವಿಂದ ದೂರ ಆಗೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ಇದರ ನಡುವೆ ಕತೆ ಎತ್ತ ಸಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.